ಎಚ್.ಡಿ. ಕೋಟೆ ತಾಲೂಕಿನ ಆಹಾರ ಸುರಕ್ಷತಾ ಅಧಿಕಾರಿಗಳು ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳು ಆದ ಟಿ. ರವಿಕುಮಾರ್ ಮತ್ತು ತಂಡ ಇಂದು ಎಚ್.ಡಿ. ಕೋಟೆ ತಾಲೂಕಿನ ಅಣ್ಣೂರು ಗ್ರಾಮಕ್ಕೆ ಭೇಟಿ ನೀಡಿ ಆಹಾರ ಪರವಾನಗಿ ಇಲ್ಲದ ಹೋಟೆಲ್, ಬೇಕರಿ ಮತ್ತು ಆಹಾರ ಪದಾರ್ಥಗಳನ್ನು ತಯಾರಿಸುವ ಅಂಗಡಿ ಮತ್ತು ಗೋಡೌನ್ಗಳಿಗೆ ದಿಢೀರ್ ಭೇಟಿ ನೀಡಿ ಆಹಾರ ಗುಣಮಟ್ಟವನ್ನು ಪರಿಶೀಲನೆ ನಡೆಸಿದರು. ಇನ್ನು ಪರಿಶೀಲನೆ ನಡೆಸುವ ವೇಳೆ ರವಿಕುಮಾರ್ ಅವರು ಅಂಗಡಿ, ಹೋಟೆಲ್ ಮಾಲೀಕರು ಮತ್ತು ವ್ಯಾಪಾರಸ್ಥರು ಗ್ರಾಹಕರಿಗೆ ಉತ್ತಮವಾದ ಮತ್ತು ಶುದ್ಧವಾದ ಒಳ್ಳೆ ಗುಣಮಟ್ಟದ ತಿಂಡಿ ಪದಾರ್ಥ ಮತ್ತು ಆಹಾರವನ್ನು ನೀಡಬೇಕು ಮತ್ತು ತಿಂಡಿ ಮತ್ತು ಆಹಾರ ಪದಾರ್ಥಗಳನ್ನು ತಯಾರು ಮಾಡಿದ ನಂತರ ಅವುಗಳನ್ನು ಪ್ಲಾಸ್ಟಿಕ್ ಕವರ್ನಿಂದ ಮುಚ್ಚಿಡಬೇಕು. ಯಾವುದೇ ಕಾರಣಕ್ಕೂ ನೊಣ ಮತ್ತು ಇನ್ನಿತರ ಕೀಟಗಳು ಕೂರದ ಹಾಗೆ ನೋಡಿಕೊಳ್ಳಬೇಕು. ಘನ ತ್ಯಾಜ್ಯಗಳನ್ನು ಗ್ರಾಮ ಪಂಚಾಯಿತಿಯವರು ನೇಮಿಸಿರುವ ವಾಹನಕ್ಕೆ ಮಾತ್ರ ನೀಡಬೇಕು, ಎಲ್ಲಂದ್ರೆ ಅಲ್ಲಿ ಬಿಸಾಡಬಾರದು. ಹಾಗೂ ಎಚ್.ಡಿ. ಕೋಟೆ ಮತ್ತು ಸರಗೂರು ತಾಲೂಕಿನ ಎಲ್ಲ ಹೋಟೆಲ್ ಮತ್ತು ಬೇಕರಿ ಮಾಲೀಕರು ಮತ್ತು ವ್ಯಾಪಾರಸ್ಥರು 1 ವಾರದ ಒಳಗೆ ಕಡ್ಡಾಯವಾಗಿ ಆಹಾರ ಪರವಾನಗಿ ಪಡೆಯಬೇಕು, ಇಲ್ಲದಿದ್ದರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗುತ್ತೆ ಎಂದು ಸ್ಥಳದಲ್ಲೇ ಸೂಚಿಸಿ ನೋಟಿಸ್ ನೀಡಿ ಎಚ್ಚರಿಕೆ ನೀಡಿದರು.
ಯಾರ ಹೆಸರಲ್ಲಿ ಐತೆ? ಆಯಿತು, ಮತ್ತೆ ಇದಕ್ಕೆ ನೀವು ಬರ್ಕೊಟ್ರೆ ತಾನೇ ಅವ್ರು ಇದು ತಗೊಳ್ಳೋದು.
ಹೇಳಿ ಅರ್ಥ ನಿಮಗೆ. ಅವ್ರಿಗೀಗ ಫುಡ್ ಸೇಫ್ಟಿ ಲೈಸೆನ್ಸ್ ಮಾಡಿಸ್ಬೇಕು, ಟ್ರೇಡ್ ಲೈಸೆನ್ಸ್ ಮಾಡಿಸ್ಬೇಕು ಅಂದರೆ ರೆಂಟ್ ಅಗ್ರಿಮೆಂಟ್.
ಕುಮಾರ್ ಕುಮಾರ್ ಕುಮಾರ್.
ಕುಮಾರ್ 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 ಬಾಪ ಇಲ್ಲಿ ನೋಡಿ, ಇದು ಅಷ್ಟೇ. ಇದಕ್ಕೆ ನಾಲ್ಕು ಇರಬೇಕು. ಒಂದು date of manufacture, date of expiry, FSS 14 digit number. ಇಲ್ಲ ಅಂದ್ರೆ ಯಾರು ಹಾಕ್ತಾರೆ ಅವ್ನಿಗೆ ತಂದು ಅದು ಹಾಕ್ಬಿಟ್ಟು ಕೊಡಲಿ, ಮಾರು, ತೊಂದರೆ ಇಲ್ಲ. ಇನ್ನೊಂದು ಏನೊಂದು ಹೆಚ್ಚು ಕಮ್ಮಿ ಆಯಿತು, ನಾನು ಕೇಸ್ ಅವನ ಮೇಲೆ ಹಾಕ್ತೀನಿ. ನಿನ್ನ ಮೇಲೆ ಕೇಳಲಿ, ಎರಡು ಕಂಪ್ಲೇಂಟ್ ಆಗಿದೆ ಆಲ್ರೆಡಿ ಸರ್ಕಲ್. ಏನಂದರೆ ತಿಂದು ಅಸ್ವಸ್ಥ ಆಗಿ ಆಸ್ಪತ್ರೆ ಸೇರಿಸಿ ಎರಡು ಆಸ್ಪತ್ರೆ ಈ ಕಂಪ್ಲೇಂಟ್ ಮಾಡೋಣ. ನಾವು ಏನು ಮಾಡ್ತೀವಿ, ಇದು ಯಾವುದೋ ಬೇರೆ ಹುಣ್ಸೆನೂ ಕೊಟ್ಟಾನ, ಅವನದು ಇದ್ರೆ ಅವನ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ. ಏನಿಲ್ಲ ಏನು ಮಾಡ್ತೀನಿ ಹೇಳು, ನಿನ್ನ ಮೇಲೆ ಹಾಕ್ತೀನಿ ನಾನು.
ನಾನು ಮೇಂಟೈನ್ ಮಾಡ್ತೀನಿ.
3 ದಿನ 3 ದಿನ.
ಎಲ್ಲಪ್ಪ ಹೋದವರೆಲ್ಲಪ್ಪ.
ಬನ್ನಿ ಅವಳೆ.
ಸರ್, ಬಂದೆ.
ಹಾಂ, ನಿಂಗೆ ಏನು ಟ್ರೈನಿಂಗ್ ಆಗಿದೆಯಾ? ನನಗೇನೆಲ್ಲ ಮಾಡ್ತಿಲ್ಲ, ಪಪ್ಸು ಬಂದೆಲ್ಲ ಕಲಿತಾ ಇರೋದು ಈಗ. ಮೈದೆಲ್ಲಿ ಇದೆಯಲ್ಲ?
ಮೈದಾ ಹಿಟ್ಟು ಎಲ್ಲಿದೆ ಅಂತ.
ಏನು ಆ ಥರ ಇಟ್ಕೊಂಡಿದ್ರಿ ಗಲೀಜಾಗಿ? ಹ್ಞೂ, ಪಪ್ಪ ಇಲ್ಲಿ.